ಆ ಸ್ಪೀಡ್ ದಾಟಿ ಬರೋದು ವೆಹಿಕಲ್ ಆಟೋಮೆಟಿಕ್ ಆಗಿ ಕ್ಯಾಪ್ಚರ್ ಆಗುತ್ತೆ ಅವರೇ ಅವರಿಂದ ಹತ್ತು ಕೇಸ್ ಇವತ್ತು ನಾವು ಮಾಡಿದ್ದೀವಿ ಮಿಷನ್ಸ್ ನಮಸ್ಕಾರ ಕೋಲಾರ ಜಿಲ್ಲೆಯಲ್ಲಿ ಎರಡು ಪ್ರಮುಖವಾದಂಥ ರಾಷ್ಟ್ರೀಯ ಹೆದ್ದಾರಿಗಳು ಪಾಸಾಗ್ತವೆ ಒಂದು ಬೆಂಗಳೂರು ತಿರುಪತಿ ಮತ್ತು ಇನ್ನೊಂದು ಬೆಂಗಳೂರು ನಗನಪಲ್ಲಿ ರೋಡಲ್ಲಿ ಈಗಾಗಲೇ ಚತುಸ್ಪಥ ರೋಡ್ ಆಗಿರೋದ್ರಿಂದ ಎರಡೂ ನಿತ್ಯ ಸುಮಾರು ಒಂದು ಲಕ್ಷಕ್ಕಿಂತ ಹೆಚ್ಚು ವೆಹಿಕಲ್ಸ್ ಈ ರೋಡ್ಸಲ್ಲಿ ಪಾಸಾಗ್ತಾ ಇದೆ ಅದೇ ರೀತಿ ಈ ಸ್ಟ್ರೆಚಲ್ಲಿ ಮೋರ್ ದೆನ್ ಒಂದು ನೂರು ಕಡೆ ಮೀಡಿಯನ್ ಓಪನ್ ಇದೆ ರೋಡ್ಗೆ ಸೆಂಟ್ರಲ್ಗಳ ಓಪನ್ ಇದೆ ಈ ರಾತ್ರಿ ಹೊತ್ತಲ್ಲಿ ಓವರ್ ಸ್ಪೀಡಿಂಗ್ ಹೋಗುವಂಥ ವೆಹಿಕಲ್ಸ್ಗೆ ಸ್ಪೀಡ್ ಕಂಟ್ರೋಲ್ ಮಾಡೋದನ್ನ ತುಂಬ ಅಪಘಾತಗಳಾಗ್ತದೆ ಜಿಲ್ಲೆಯಲ್ಲಿ ಹೋಲಿಕೆ ಮಾಡಿಕೊಂಡ್ರೆ ಪ್ರತಿ ವರ್ಷ ಒಂದು ಇನ್ನೂರು ಆ್ಯಕ್ಸಿಡೆಂಟ್ಸ್ ಆಗ್ತಾಯಿದೆ ಅದರಲ್ಲಿ ನೂರಕ್ಕಿಂತ ಹೆಚ್ಚು ಜನ ಅದರಲ್ಲಿ ಮರಣ ಹೋಗ್ತಾ ಇದ್ದಾರೆ ಸೊ ನಾವು ಇದನ್ನು ಈ ಸ್ಪೀಡ್ ಕಂಟ್ರೋಲ್ ಮಾಡಿಸ್ಕಲ್ಪಟ್ಟೆ ಈಗ ನಮ್ಮ ಎ ಟಿ ಜಿ ಪಿ ಅಲೋಕ್ ಕುಮಾರ್ ಕಮಿಷನ್ ಅವರು ಕಮಿಷನ್ಪರ್ ಅವರು ಸೇಫ್ಟಿ ಆ್ಯಂಡ್ ಟ್ರಾನ್ಸ್ಪೋರ್ಟ್ ಅವರು ಒಂದು ಈಗ ನಮಗೆ ಸ್ಪೀಡ್ ರೈಡರ್ ಗನ್ಸ್ನ ಎಲ್ಲ ಜಿಲ್ಲೆಯಲ್ಲಿ ಕೊಟ್ಟಿದ್ದಾರೆ ಎರಡು ಬೇಗಕ್ಕೂ ನಮಗೆ ಒಂದು ಆ ಮಿಷನ್ ಬಂದಿದ್ದೀವಿ ಇವತ್ತು ಪ್ರಾಯೋಗಿಕವಾಗಿ ಗುಡಬಾಗ್ಲಲ್ಲಿ ನಾವು ಇವತ್ತು ಟೆಸ್ಟ್ ಮಾಡಿದ್ವಿ ಅದರಲ್ಲಿ ಒಂದು ಎರಡು ಮೂರು ಕಿಲೋಮೀಟ್ರಿಂದ ರೇಂಜಲ್ಲಿ ಬರುವಂತಹ ಯಾವುದೇ ಸ್ಪೀಡಿಂಗ್ ವೆಹಿಕಲ್ ಈಗ ರಾಷ್ಟ್ರೀಯ ಹೆದ್ದಾರಿನಲ್ಲಿ ಎಂಬತ್ತು ಕಿಲೋಮೀಟರ್ ಸ್ಪೀಡ್ ಇದೆ ಆ ಸ್ಪೀಡ್ ದಾಟಿ ಬರೋದು ವೆಹಿಕಲ್ ಆಗಿ ಕ್ಯಾಪ್ಚರ್ ಆಗುತ್ತೆ ಆ ನಂಬರ್ ಪ್ಲೇಟ್ ಕ್ಲಾಚರ್ ಆದಮೇಲೆ ಅವ್ರಿಗೆ ಇಂಡಿಯನ್ ಮೋಟರ್ ವೆಹಿಕಲ್ ಹಾಕಿಬಿಟ್ಟು ಫೀಸು ಫೈನ್ ಚಲಾನು ಸಹ ಅವ್ರು ಹೋಗ್ತಾಯಿರುತ್ತೆ ಇವತ್ತು ನಾವು ಈ ದೇವರಾಯ ಸಮುದ್ರ ಮತ್ತು ನಮ್ಮ ಉದ್ದಮ ಟ್ರೈ ಮಾಡಿದ್ವಿ ಈಗ ನಮ್ಮ ಆರು ತಾಲೂಕುಗಳಲ್ಲಿ ಮಾಲ್ನೂರು ಪೇಜಿಎಫ್ ಬಂಗಾರಪೇಟೆ ಎಲ್ಲ ತಾಲೂಕುಗಳಲ್ಲಿ ಇದನ್ನು ಮಾಡಿದ್ದೀವಿ ಇದರಿಂದ ಒಂದು ಸಾರ್ವಜನಿಕರಲ್ಲಿ ಒಂದು ಅನುಭವಿಸೋದು ಎರಡನೇದು ಎಕ್ಸ್ಟೆಂಟ್ನ ಕಡಿಮೆ ಮಾಡೋದು ಮೂರನೇದು ನೈಟ್ ವಿಷನ್ ಲೇಸರ್ ಇರೋದಿಲ್ಲ ನೈಟ್ ಹೊತ್ತು ಸಹ ನಾವು ಫಿಕ್ಸ್ ಮಾಡಿಬಿಟ್ಟರೆ ಯಾವುದೇ ಒಂದು ಸ್ಪೀಡಿಂಗ್ ವೆಹಿಕಲ್ ಹೋಗ್ತಾರೆ ಅದೆಲ್ಲ ಸಹ ಆಟೋಮೆಟಿಕ್ಕಿ ಇದರಲ್ಲಿ ಕ್ಯಾಪ್ಚರ್ ಆಗುತ್ತೆ ಸೊ ನನ್ನ ಮನವಿ ಹೇಳಿದ್ರೆ ಈಗ ಸಾರ್ವಜನಿಕರು ಈ ಮೀಡಿಯನ್ಸ್ ಎಲ್ಲೆಲ್ಲಿದೆ ಅಂತ ಸ್ಪೀಡು ಎಪ್ಪತ್ತು ಕಿಲೋಮೀಟ್ರು ಇದ್ದರೂ ಸಹ ರಸ್ತೆನ ತುಂಬ ಜಾಗರೂಕವಾಗಿ ಯೂಸ್ ಮಾಡಬೇಕಾಗಿದೆ ಈ ಇದರಲ್ಲಿ ನಮ್ಮ ಪೊಲೀಸರಿಗೆ ಈಗಾಗಲೇ ಟ್ರೈನಿಂಗ್ ಆಗಿದೆ ಸೆಂಟ್ರಲ್ ಬೆಂಚಲ್ಲಿ ನಾವು ಮೇಲೆ ಪ್ರತಿನಿತ್ಯ ಈ ಎರಡು ವರ್ಷದಲ್ಲಿ ಈ ಅಭಿಯಾನ ಮುಂದುವರಿಯುತ್ತೆ ಇವತ್ತು ಪ್ರಾಯಕ್ಕವರೆ ಆರಿಂದ ಹತ್ತು ಕೇಸ್ ಇವತ್ತು ನಾವು ಮಾಡಿದ್ದೀವಿ ಮಿಷನ್ಸಿಂದ ಮಿಷನ್ ತುಂಬ ಚೆನ್ನಾಗಿ ಕೆಲಸ ಇದೆ ಇದರ ಉದ್ದೇಶ ಜನರ ಒಂದು ಪ್ರಾಣಿಗಳನ್ನು ನಾವು ಕಾಪಾಡಬೇಕು